ನಮಸ್ಕಾರ ರೀ, ಹೆಂಗದ್ರಿ? ಇವತ್ತು ನಾ ಮಾತಾಡೋ topic using Python web server ಹೆಂಗೆ ಕ್ರಿಯೇಟ್ ಮಾಡೋದು ಅಂಥೇಳಿ. ನಾವು ಹಿಂದೆಲ್ಲ ನೋಡೀವಿ, ನೋಡ್ ಜೆ ಎಸ್ ಯೂಸ್ ಮಾಡಿ ಸರ್ವರ್ ಕ್ರಿಯೇಟ್ ಮಾಡೀವಿ. ಇಲ್ಲಿ ನಾ ತೋರ್ಸಕ್ಕೆ ಹೊಂಟಿದ್ದು ಏನಪ್ಪ ಅಂತಂದ್ರೆ, ನಿಮಗೆ ಕಾನ್ಸೆಪ್ಟ್ ಗೊತ್ತಿತ್ತಂತಂದ್ರೆ ನೀವು ಓನ್ಲಿ ಸಿಂಟ್ಯಾಕ್ಸ್ ಅಷ್ಟನ್ನೇ ಚೇಂಜ್ ಆಕತ್ತೆ ಅಂಥೇಳಿ ಇದ್ರಾಗ ತೋರ್ಸಕ್ಕೆ ಹೊಂಟೀನಿ. ಸೊ ನೀವು ಆಲ್ರೆಡಿ Python ಕಲ್ತಿದ್ರೆ ನಿಮಗೆ ಕ್ಲಾಸ್ ಅಂದ್ರೇನು, ಮೆಥಡ್ ಅಂದ್ರೇನು ಗೊತ್ತಿರ್ತೈತಿ. ಅದನ್ನೇ ಯೂಸ್ ಮಾಡಿಕೊಂಡು ನಾವು ಸರ್ವರ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂಥೇಳಿ. ಸೊ ಫಸ್ಟ್ ಒಂದು ಕ್ಲಿಯರ್ ಮಾಡ್ಕೊಂಬಿಡೋನು, ವೆಬ್ ಸರ್ವರ್ ಅಂದ್ರೇನು. ನಾವು ಯಾವುದು ಬ್ರೌಸರ್ನ ಕ್ಲೈಂಟ್ ಅಂತ ಕರಿತೀವಿ. ನೀವು ಬ್ರೌಸರ್ ಅಂದ್ರೆ ಬ್ರೇವರ್ ಇರ್ಬೋದು ಅಥವಾ ಗೂಗಲ್ ಕ್ರೋಮರ್ ಇರ್ಬೋದು. ಅದಕ್ಕೆ ನಾವು ಬ್ರೌಸರ್ ಏನು ಯೂಸ್ ಮಾಡ್ತೀವಲ್ಲ ಅದನ್ನು ನಾವು ಕ್ಲೈಂಟ್ ಅಂತ ಕರಿತೀವಿ. ಆ ಕ್ಲೈಂಟ್ ಥ್ರೂ ನಾವೇನು ರಿಕ್ವೆಸ್ಟ್ ಕಳಿಸ್ತೀವಿ, ಯಾರಿಗೆ ಕಳಿಸ್ತೀವಿ? ಸರ್ವರ್ಗೆ ಕಳಿಸ್ತೀವಿ. ಆ ರಿಕ್ವೆಸ್ಟನ್ನು ರಿಸೀವ್ ಮಾಡಿಕೊಂಡು ಹೊಳ್ಳಿ ನಮಗೇನು ರಿಸ್ಪಾನ್ಸ್ ಕೊಡ್ತೈತಲ್ಲ, ಅದಕ್ಕೆ ನಾವು ಏನಂತೀವಿ? ಸರ್ವರ್ ಅಂತೀವಿ. ಈ ಸರ್ವರ್ ಅಂದ್ರೆ it's like a engine of the car. ಈ ಕಾರ್ ಸ್ಟಾರ್ಟ್ ಮಾಡ್ಲಾರ ನಾವು ಏನು ಇಂಜಿನ್ ಕಾರ್ ಸ್ಟಾರ್ಟ್ ಅಂದ್ರೆ ಇಂಜಿನ್ ಸ್ಟಾರ್ಟ್ ಮಾಡ್ಲಾರ ನಾವು ಹೆಂಗೆ ಕಾರ್ ಮೂವ್ ಮಾಡೋಕೆ ಬರಂಗಿಲ್ಲ, ಹಂಗೆ ಸರ್ವರನ್ನು ನಾವು ಫಸ್ಟ್ ಸ್ಟಾರ್ಟ್ ಮಾಡಿಂದ ಬ್ರೌಸರ್ನಿಂದ ಏನಾಕೈತಿ ರೀ ರಿಕ್ವೆಸ್ಟ್ ಅಂದ್ರೆ ಬ್ರೌಸರ್ ಅಂದ್ರೆ ಇಲ್ಲಿ ಕ್ಲೈಂಟ್, ಕ್ಲೈಂಟಿಂದ ರಿಕ್ವೆಸ್ಟ್ ಹೋಕೈತಿ, ಮತ್ತು ಅಲ್ಲಿಂದ ಯಾವ್ದು ಸರ್ವರಿಂದ ನಿಮ್ಗೆ ಹೊಳ್ಳಿ ರಿಸ್ಪಾನ್ಸ್ ಬರ್ತೈತಿ. ಸೊ ಅದನ್ನು ನಾವು Python ಥ್ರೂ ಹೆಂಗೆ ನಾವು ಸರ್ವರ್ನ ಕ್ರಿಯೇಟ್ ಮಾಡ್ಬೋದು ಈ ಸೆಷನ್ ಒಳಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. Let's go through it. So ಈಗ ನಾನು ಫೋಲ್ಡರ್ ಕ್ರಿಯೇಟ್ ಆಲ್ರೆಡಿ ಮಾಡೀನಿ. ಸೊ ಒನ್ಸ್ ಅಗೇನ್ ನಾನು ಎಲ್ಲಿ ಈ ಡ್ರೈವ್ನೊಳಗೆ Python Python ವೆಬ್ ಅಂತ ಮಾಡೀನಿ. ಇದ್ರೊಳಗೆ ಸರ್ವರ್ ಅಂತ ಒಂದು ಫೋಲ್ಡರ್ ಮಾಡೀನಿ. ಸೊ ಈ ಸರ್ವರ್ ಮ್ಯಾಗೆ ಕ್ಲಿಕ್ ಮಾಡಿರಿ. ಇದನ್ನು ನಾನು ವಿ ಎಸ್ ಕೋಡ್ನ್ಯಾಗ ಓಪನ್ ಮಾಡ್ತೀನಿ. ಅಂದ್ರೆ ನಿಮ್ಮ ಕಡೆ ವಿ ಎಸ್ ಕೋಡ್ ಇನ್ಸ್ಟಾಲೇಷನ್ ಇರಬೇಕು. ಸೊ ನಾನು ಇಲ್ಲಿ ಸಿ ಎಮ್ ಡಿ ಅಂತ ಹೊಡೆದು ಹೆಂಗೆ ಓಪನ್ ಮಾಡ್ತೀನಿ? ಸಿ ಎಮ್ ಡಿ ಅಂದರೆ ಕಮಾಂಡ್ ಪ್ರಾಂಪ್ಟ್ ಓಪನ್ ಆಯ್ತು. ಇಲ್ಲಿ ಕೋಡ ಒಂದು ಸ್ಪೇಸ್ ಡಾಟ್ ಹೊಡೆದ್ರೆ ಆ ಸ ಏನು ಫೋಲ್ಡರ್ ಇರ್ತೈತಲ್ಲ, so that will be opened in V S Code. ಅದು ಎಲ್ಲಿ ಓಪನ್ ಆಕೈತಿ ನೋಡಿ, ಇಲ್ಲಿ ವಿ ಎಸ್ ಕೋಡ್ ಆಕೈತಿ. ವಿ ಎಸ್ ಕೋಡ್ನೊಳಗೆ ಓಪನ್ ಆತ. ನೀವು ಬೇಕಾದ್ರೆ ಇದ್ರ ಪಾತ್ ನೋಡ್ಕೋಬೇಕಪ್ಪ ಅಂತಂದ್ರೆ, ಸೊ ಇಲ್ಲಿ ನೀವು ಟರ್ಮಿನಲ್ ಅಂತ ಐತಿ, ನೀವು ನ್ಯೂ ಟರ್ಮಿನಲ್ಗೆ ಹೋದರೆ ಸೊ ನಿಮಗೆ ಎಲ್ಲಿ ಆ ಪಾತ್ ಅಂದ್ರೆ ನಿಮ್ಮದು ಫೋಲ್ಡ್ರ್ ಎಲ್ಲೈತಲ್ಲ ಅದನ್ನು ನಿಮಗೆ ಏನು ಕೊಡ್ತೈತಿ, ಸೊ ಆ ಪಾತನ್ನು ನಿಮ್ಗೆ ಕೊಡ್ತೈತಿ. ನೋಡಿರಿ, ಈ ಡ್ರೈವ್ನೊಳಗೆ Python, ಅದ್ರೊಳಗೆ Python ವೆಬ್, ಅದ್ರೊಳಗೆ ಸರ್ವರ್. ಓಕೆ, ಸೊ ಇದು ಏನಾತ ಓಪನ್ ಆತ. ನಿಮ್ದ್ರೊಳಗೆ Python install ಇರ್ಬೇಕು ಮತ್ತು ವಿ ಎಸ್ ಕೋಡ್ ಇದ್ರೆ ಸಾಕು, ಸರ್ವರ್ ರೆಡಿ ಆಗುತ್ತೆ. ಸೊ ಇಲ್ಲಿ ನಾವೊಂದು ಫ್ರೇಮ್ವರ್ಕ್ ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಫ್ರೇಮ್ವರ್ಕ್ ಹೆಸರು ಫ್ಲಾಸ್ಕ್ ಅಂತ ಐತಿ, F L A S K. ಇದನ್ನು ಹೆಂಗೆ ಇನ್ಸ್ಟಾಲ್ ಮಾಡ್ಕೋಬೋದು? ಸೊ ಪಿಪ್ ಅಂದ್ರೆ Python ಇನ್ಸ್ಟಾಲ್ ಮ್ಯಾನೇಜರ್ ಏನೈತಲ್ಲ, ಸೊ ಇದನ್ನು ನಾವು ಯೂಸ್ ಮಾಡಿಕೊಂಡು ನಾವೇನು ಮಾಡ್ಕೋಬೇಕು, ಪಿಪ್ ಇನ್ಸ್ಟಾಲ್ ಪಿಪ್ ಇನ್ಸ್ಟಾಲ್ ನಾವೇನು ಮಾಡ್ಕೋಬೇಕ್ರಿ, Flask, F L A S K, Flask ಅಂತ ಹೊಡೆದ್ರೆ ಸಾಕು. So that will be installed. ಇದಕ್ಕೆ ನಿಮ್ಗೆ ಏನು ಬೇಕಾಗತ್ತೆ, ಇಂಟರ್ನೆಟ್ ಕನೆಕ್ಟ್ ಇರಬೇಕಾಗತ್ತೆ. ಸೊ ಅದು ಇನ್ಸ್ಟಾಲೇಷನ್ ಆತ. ಸೊ ಈಗ ನಾವೊಂದು ಸರ್ವರ್ ಪಾ ಒಂದು ಫೈಲನ್ನು ಕ್ರಿಯೇಟ್ ಮಾಡೋಣ. ಅಂದ್ರೆ ಆ ಫೈಲ್ನೊಳಗೆ ನಾವು ಕೋಡ್ ಬರಿಬೇಕಲ್ಲ. ಸೊ ಈಗ ನಾ ಏನು ಮಾಡ್ತೀನಿ, ಇಲ್ಲಿ ನ್ಯೂ ಫೈಲ್ ಸರ್ವರ್ ಮುಂದೆ ಈ ಫೋಲ್ಡರ್ನೊಳಗೆ ಒಂದು ಪ್ಲಸ್ ಮಾರ್ಕ್ ಐತಲ್ಲ, ಫಸ್ಟ್ನೇದು ನ್ಯೂ ಫೈಲ್ ಇಲ್ಲಿ ಇಲ್ಲಿ ಐತಲ್ಲ, ಇದನ್ನು ಒತ್ತಿರಿ. ಸೊ ಇದನ್ನು ಕ್ಲಿಕ್ ಮಾಡಿದ ಮ್ಯಾಗ ಅಲ್ಲೊಂದು ನಿಮ್ಗೆ ಬಾಕ್ಸ್ ಕಾಣುತ್ತೆ. ಅದರೊಳಗೆ ನೀವು ಸರ್ವರ್ ಹೆಸರು ಬೇಕಾದ್ರೆ ಸರ್ವರ್ ಅಂತನ ಕೊಡ್ರಿ, ಇಲ್ಲಿಕಂದ್ರೆ ಆ್ಯಪ್ ಅಂತನ ಕೊಡ್ರಿ, ನಿಮ್ಗೆ ಏನು ಅನ್ಸುತ್ತೆ ಅಂದ್ ಕೊಡ್ರಿ. The extension should be P Y, ಯಾಕಂದರೆ ನೀವು Python ಮ್ಯಾಗ ಇದನ್ನು ಏನು ಮಾಡತ್ತೀರಿ, ಕೋಡ್ ಬರೆಯಕತ್ತೀರ ಅಂದ್ರೆ ಪಿ ವೈ ಅಂಥೇಳಿ ಎಕ್ಸ್ಟೆನ್ಷನ್ ಇರ್ಬೇಕು. ಸೊ ಹೆಂಗೆ, ಸೊ ಆಲ್ರೆಡಿ ನಾವು ಫ್ಲಾಸ್ಕ್ ಇನ್ಸ್ಟಾಲ್ ಮಾಡೀವಿ. ಈ ಈ ಫೈಲ್ ಒಳಗೆ ಅದನ್ನು ನಾವು ಇಂಪೋರ್ಟ್ ಮಾಡ್ಕೋಬೇಕು. ಹೆಂಗೆ ಮಾಡೋದ್ರಿ, ಫ್ರಾಮ್ ಹೋದರೆ ಫ್ಲಾಸ್ಕ್ ನೋಡ್ರಿ, ಫ್ರಾಮ್ ಫ್ಲಾಸ್ಕ್ ಎಲ್ಲಿಂದ ತೊಂಬ, ಫ್ಲಾಸ್ಕ್ನಿಂದ ತೊಂಬ, ಏನು ತೊಂಬ, ಇಂಪೋರ್ಟ್ ಫ್ಲಾಸ್ಕ್ ಅಂತೇಳಿ ಅದ್ರೊಳಗೆ ಒಂದು ಕ್ಲಾಸ್ ಬರ್ದಾರೆ. ಕ್ಲಾಸ್ ಅಂತ ಹೆಂಗೆ ಗೊತ್ತಾಗ್ತದೆ, ಒಂದೇದ್ದು ಕ್ಯಾಪಿಟಲ್ ಲೆಟರ್ ಐತಿ. ಇಲ್ಲಿ ಮುಂದೆ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ, ಕ್ಲಾಸ್ ಕಾಲ್ಡ್ ಫ್ಲಾಸ್ಕ್. ಈಗ ನೀವು ಆಲ್ರೆಡಿ ನೀವೇನು ಕಲ್ತೀರಿ, ಕ್ಲಾಸ್ ಅಂದ್ರೆ ಏನಂತ ಕಲ್ತೀರಿ. So that will be used ಆತಿ ಫ್ಲಾಸ್ಕ್. ಇನ್ನೊಂದು ಜೇಸನ್ನಿಫೈ ಅಂತ ಏನೈತಲ್ಲ, ಸೊ ಇದು JSON ಏನಾಗತ್ತೆ ರೀ, ನಿಮಗೆ JSON format ನಿಮ್ಮ ಮುಂದೆ ಯೂಸ್ ಮಾಡೋಕೆ ಸೊ ಇದು ಯೂಸ್ ಆಗುತ್ತೆ. ಅಪಾರ್ಟ್ ಫ್ರಮ್ that ನಮಗೆ ಏನು ಬೇಡ. ಸೊ ಇದು ಇಷ್ಟ ಆದಮೇಲೆ ಸೊ ನಾವೇನು ಮಾಡೋಣ, ಇವು ಎರಡೂ ಆತ. ಒಂದೇದು ಯಾವ್ದು ರೀ, ಫ್ಲಾಸ್ಕ್ ಒಂದು ಇನ್ಸ್ಟಾಲ್ ಮಾಡ್ಕೋಬೇಕು. ಆಮೇಲೆ ಸೊ ಜೇಸನ್ನಿಫೈ ಅಂದರೆ JSON format. It's ನೀವು Python ದೊಳಗೆ ಡಿಕ್ಷನರಿ ಏನಾರ ಕಲ್ತಿದ್ರೆ ಅದು it's an same as a JSON format. ಈಗ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡೋಣ, app is equal to Flask. ನೋಡ್ರಿ, ಯಾವಾಗ ನೀವು ಫ್ಲಾಸ್ಕ್ ಅಂತ ಹೊಡಿತಿರಲ್ಲ, ಕ್ಲಾಸ್ ನೇಮ್ ಕಾಲ್ ಆತ. ಸೊ ಇಲ್ಲಿ ಒಂದು ನೇಮ್ ಅಂಥೇಳಿ ನಾ ಏನು ಮಾಡ್ಬಿಡ್ತೀನಿ, ಸೊ ಪಾಸ್ ಮಾಡ್ತೀನಿ. ಈ ಈ ಈ ಲೈನನ್ನು ನಾವು ಏನು ಮಾಡೋಣ, ಅನಲೈಸ್ ಮಾಡೋಣ. This is the variable, ಹೌದ್ರೆ? ಸೊ ಇನ್ಸ್ಟನ್ಸ್ ಕ್ರಿಯೇಟ್ ಆತ. ಇನ್ಸ್ಟನ್ಸ್ ಅಂದ್ರೆ ಆಬ್ಜೆಕ್ಟ್ ಕ್ರಿಯೇಟ್ ಆತ. ಅದ್ರದ್ದು ಫ್ಲಾಸ್ಕ್ ಕ್ಲಾಸಿಂದ ಏನಾತ್ರಿ, ಆಬ್ಜೆಕ್ಟ್ ಕ್ರಿಯೇಟ್ ಆತು. ಇದು ಆದಮೇಲೆ ನಾವು ಏನು ಮಾಡ್ಬೋದು, ಸೊ ಆ ಫ್ಲಾಸ್ಕ್ನಾಗ ಏನೇನು ಕ್ಲಾಸ್ಗಳನ್ನೊಳಗೆ ಮೆಥಡ್ಸ್ ಬರೆದಿರ್ತಾರಲ್ಲ, ಅದನ್ನು ನಾವು ಆಕ್ಸೆಸ್ ಮಾಡ್ಬೇಕಂದ್ರೆ we should create an instance. ನೀವು ಇದನ್ನು ಕಲ್ತಿದ್ರಿ. ಈಗ ನಾವೇನು ಮಾಡಿದ್ವಿ, it is used. So name is a every Python ಫೈಲ್ನೊಳಗೆ name ಅಂತ ಒಂದು ಸ್ಪೆಷಲ್ ವೇರಿಯೇಬಲ್ ಐತಿ. ಸೊ ನಾವು ಅದನ್ನು ಯೂಸ್ ಮಾಡಿದ್ವಿ. ಓಕೆ, ಸೊ ಈಗ ಏನಾತ್ರಿ, ಒಂದು ವೆಬ್ ಅಪ್ಲಿಕೇಶನ್ ಅದ ಒಂದು ಇದು ರೆಡಿ ಆಯ್ತು ನಮಗೆ. ಸೊ ನಾನೀಗ ರೌಟ್ ಕ್ರಿಯೇಟ್ ಮಾಡ್ತೀನಿ. ನಿಮಗೆ ಒಂದು ರೌಟ್ ಎದಕ್ಕಪ್ಪ ಅಂತಂದ್ರೆ, ನೀವು ಬ್ರೌಸರ್ನೊಳಗೆ ಯಾವ್ದು ಪಾತಿ ಕೊಡ್ತಿರಲ್ಲ, ಮೀನ್ಸ್ ಯಾವ ರೌಟ್ ಕಾಲ್ ಮಾಡ್ತಿರಲ್ಲ, ಅದು ಆ ರೌಟನ್ನು ಈ ಫೈಲ್ನೊಳಗೆ ಹುಡುಕ್ತೈತಿ. ಇದು ಅಲ್ಲಿಂದ ರಿಕ್ವೆಸ್ಟ್ ಇಲ್ಲಿ ಬರ್ತೈತಿ. ಈ ರೌಟ್ ಫೈಂಡ್ ಔಟ್ ಆದಮೇಲೆ ಇದರಿಂದ ರೆಸ್ಪಾನ್ಸ್ ಏನು ಹೋಕೈತಲ್ಲ ಅದು ನಿಮ್ಮ ಬ್ರೌಸರ್ಗೆ ಬರ್ತೈತಿ. ಅದು ಹೆಂಗೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ at the rate app already instance create ಆಗೈತಿ. ಇಲ್ಲಿ ನಾವೇನು ಮಾಡೋದು, ರೌಟ್ ಅಂಥೇಳಿ ಮಾಡೋಣ. ಬೈ ಡಿಫಾಲ್ಟ್ ರೌಟ್ ಹೆಂಗೆ ಮಾಡೋದ್ರಿ? ಸೊ ಡಿಫಾಲ್ಟ್ ರೌಟ್ ಒಂದು ಫ್ರಂಟ್ ಸ್ಲ್ಯಾಶ್ ಹಾಕಿದ್ರೆ ಸಾಕು, ಅದು ಡಿಫಾಲ್ಟ್ ರೌಟ ಬರ್ತೈತಿ. ಆಮೇಲೆ so you can say method method ಏನದ ರೀ? ಸೊ ಮೆಥಡ್ಸ್, ಹೌದ್ರೆ? ಸೊ ಈ ಮೆಥಡ್ಸ್ ಏನಾಕೈತಪ್ಪ ಅಂತಂದರೆ, ಸೊ ಇಲ್ಲಿ ಗೆಟ್ ಮೆಥಡನ್ನು ನಾನು ಏನು ಮಾಡ್ತೀನಿ, so I will use. So ಇದು ಏನಾಗುತ್ತೆ, ಗೆಟ್ ಅಂತಂದರೆ ಬೈ ಡಿಫಾಲ್ಟ್ ತೊಂಬ ಅಂತ ನಾವು ಏನಂತೀವಲ್ಲ, so it is an S T T P method. ಅದು ಏನು ರೀ, ಗೆಟ್ ಅನ್ನೋದು S T T P method. So ಇದು ಕಾಲ್ ಆದ್ಮ್ಯಾಗ ನೀವೇನು ಕ್ರಿಯೇಟ್ ಮಾಡ್ಬೇಕು, ಆಲ್ರೆಡಿ ನಿಮ್ಗೆ ಗೊತ್ತೈತಿ ಫಂಕ್ಷನ್ ಹೆಂಗೆ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ. ಈ ರೌಟಿಗೆ ಒಂದು ಫಂಕ್ಷನ್ನ ನಾವು ಏನು ಮಾಡ್ಬೇಕಾಗತ್ತೆ, ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಸೊ ಪೈಥಾನ್ದೊಳಗೆ ಫಂಕ್ಷನ್ ಹೆಂಗೆ ಕ್ರಿಯೇಟ್ ಮಾಡೋದು, ಡೆಫ್, ಯೂಸಿಂಗ್ ಡೆಫ್, ಹೌದ್ರೆ? ಇದಕ್ಕೊಂದು ಹೋಮ್ ಅಂತೇಳಿ ಒಂದು ಹೆಸರು ಕೊಡೋನು. ಸೊ ಇದು ಏನಾತ, ಫಂಕ್ಷನ್ ಕ್ರಿಯೇಟ್ ಆತಿಗೆ. ಸೊ ಒಂದು ಕೊಲನ್. ಸೊ ಇದು ಏನು ರಿಟರ್ನ್ ಮಾಡ್ತೈತಿಪ್ಪ ಅಂತಂದ್ರೆ, ಹೌದ್ರೆ? ಸೊ ರಿಟರ್ನ್, ಹೌದ್ರೆ? ಸೊ ರಿಟರ್ನ್ ಜೇಸನ್ನಿಫೈ. ಯಾಕಪ್ಪ ಅಂತಂದ್ರೆ ನಾವು JSON ಫಾರ್ಮ್ಯಾಟ್ನೊಳಗೆ ನಾವೇನು ಕಳ್ಸಾಕತ್ತೀವಿ, ಸೊ ಇದನ್ನು ಕಳ್ಸಾಕತ್ತೀವಿ, ಒಂದು welcome message ಕಳ್ಸಾಕತ್ತೀವಿ. ಸೊ ಇದನ್ನು ಮೆಸೇಜನ್ನು ಸೊ ನೀವೇನು ಮಾಡ್ಬೇಕು, ಬರಿಬೇಕು. JSON ಫಾರ್ಮ್ಯಾಟ್ ಅಂದ್ರೆ ಒಂದು ಕೀ ಇರ್ತೈತಿ ಮತ್ತು ಒಂದು ವ್ಯಾಲ್ಯೂ ಇರ್ತೈತಿ. ಒಂದು ಕೀ ಏನು, so you will say message, message ಅನ್ನೋ ಕೀ, ಇದ್ರಾಗ ವ್ಯಾಲ್ಯೂ ಏನು ಸ್ಟೋರ್ ಮಾಡ್ತೀರಲ್ಲ, ಸೊ ಅದಕ್ಕೆ ನೀವೇನು ಮಾಡ್ರಿ, welcome ಏನರ ಒಂದು ಮೆಸೇಜ್ ಬರೀರಿ, welcome welcome to Python server, welcome to Python ಏನ್ರಿ ಸರ್ವರ್, ಇದು ಮೆಸೇಜ್. ಸೊ ಇದು ಎಲ್ಲಿ ಡಿಸ್ಪ್ಲೇ ಆಗ್ಬೇಕ್ರಿ, ಯಾವಾಗ ಇದು ಹೋಮ್ ರೌಟ್ ಕಾಲ್ ಆಗುತ್ತಲ್ಲ, ಯಾವಾಗ ಇದು ಹೋಮ್ ರೌಟ್ ಕಾಲ್ ಆಗಿಂದ ಹೋಮನ್ನು ಮೆಥಡ್ ಎಕ್ಸಿಕ್ಯೂಟ್ ಆಗುತ್ತೆ. ಎಕ್ಸಿಕ್ಯೂಟ್ ಆಗಿ ರಿಟರ್ನ್ ಏನಾಗುತ್ತೆ, ಒಂದು JSON ಫಾರ್ಮ್ಯಾಟ್ನೊಳಗೆ welcome to Python server ಅನ್ನೋದು ಏನಾಗುತ್ತೆ, ಮೆಸೇಜನ್ನು ಹೊಳ್ಳಿ ರಿಸ್ಪಾನ್ಸ್ ಮಾಡುತ್ತೆ. ಇದನ್ನು ಅಷ್ಟೇ ನೀವು ನೀವು ಏನು ಮಾಡ್ಕೋಬೇಕು, ತಿಳ್ಕೊಬೇಕು. ಸೊ ಇಲ್ಲಿ ನಮ್ಗೆ ಆಲ್ರೆಡಿ ನಾವು ಪೈಥಾನ್ದೊಳಗೆ ಕ್ಲಾಸ್ ಕಲ್ತೀವಿ. ಇಲ್ಲಿಕಂದ್ರೆ ನನ್ನ Python ಕ್ಲಾಸ್ ಅದಾವ, ಪ್ಲೇ ಲಿಸ್ಟ್ನೊಳಗೆ ಹೋಗಿ ಕ್ಲಾಸ್ ಅಂದ್ರೆ ಏನು, ಮೆಥಡ್ ಅಂದ್ರೆ ನೋಡ್ಬೋದು. ಸೊ ಇಲ್ಲಿ ಫ್ಲಾಸ್ಕ್ನ ಯೂಸ್ ಮಾಡಿಕೊಂಡು ನಾ ಏನು ಮಾಡಿದೆ, ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡಿದೆ. ಈ ವೇರಿಯೇಬಲ್ ಎದಕ್ಕೆ ಕ್ರಿಯೇಟ್ ಮಾಡಿದೆ, ನಾ ರೌಟ್ ಕ್ರಿಯೇಟ್ ಮಾಡ್ಬೇಕಾಗಿತ್ತು ಅಂತೇಳಿ ಆ ವೇರಿಯೇಬಲ್ ಥ್ರೂ ರೌಟ್ ಕ್ರಿಯೇಟ್ ಮಾಡಿದೆ. ಸೊ ಇಲ್ಲಿ ಡಿಫಾಲ್ಟ್ ರೌಟ್ ಅದ. ಸೊ ಈ ಡಿಫಾಲ್ಟ್ ರೌಟಿಗೆ ಯಾವಾಗ ಇದು ಬ್ರೌಸರ್ನೊಳಗೆ ಕಾಲ್ ಆಗುತ್ತಲ್ಲ, ಯಾವ ಮೆಥಡ್ ಎಕ್ಸಿಕ್ಯೂಟ್ ಆಗ್ಬೇಕಂತ ಬರ್ದೆ, ಈ ಹೋಮ್ ಮೆಥಡ್ ಅನ್ನೋದು ಎಕ್ಸಿಕ್ಯೂಟ್ ಆಗ್ಬೇಕಂತ ಹೇಳಿ ಬರದೆ. This is ಏನ್ರಿ ಇದು, ನೀವು ಅಲ್ಲಿ ಏನು ಪೈಥಾನ್ದಾಗ ಕಲ್ತಿದ್ರಿ ಅದನ್ನು ನಾವು ಸರ್ವರನ್ನು ಕ್ರಿಯೇಟ್ ಮಾಡೋಕೆ ಯೂಸ್ ಮಾಡಿದ್ವಿ. ಹಿಂಗೆ ನಾವು ಕಲ್ತಿದ್ದನ್ನು ನಾವು ಏನು ಮಾಡ್ಬೇಕು, ನಮ್ದೊಂದು ಅಪ್ಲಿಕೇಶನ್ ಒಳಗೆ ಯೂಸ್ ಮಾಡ್ಕೊತ ಹೋದ್ರೆ ನಮ್ಗೆ ಕಾನ್ಫಿಡೆನ್ಸ್ ಬರ್ತಂತ ಹೇಳಿ ನಮ್ಗೆ ಗೊತ್ತಾತು. ಸೊ ಈಗ ಇಷ್ಟ ಸಾಕು. ಈಗ ಆಮೇಲೆ ಸೊ ಒಂದು ನಾ ಏನು ಬರ್ತೀನಿ, ಇದನ್ನು ಎಕ್ಸಿಕ್ಯೂಟ್ ಮಾಡ್ಬೇಕಲ್ಲ ಹೆಂಗೆ, ಇಫ್ If ಹೌದ್ರೆ ನೇಮ್ ನೇಮ್ ಹೌದ್ರೆ ಸೊ if name ಹೌದ್ರೆ is equal to double equal to ಯಾವ್ದ್ರದ್ದು equal ಇತ್ತಪ್ಪ ಅಂತಂದ್ರೆ ಮೇನ್ ಈಕ್ವಲ್ ಇತ್ತಪ್ಪ ಅಂತಂದ್ರೆ so this is for direct execution. ಇದು ಎದಕ್ಕೆ ರೀ ಡೈರೆಕ್ಟ್ ಎಕ್ಸಿಕ್ಯೂಷನ್ ಮಾಡೋಕೆ ಇದು ಯೂಸ್ ಆಗುತ್ತೆ. If name ಅಂದ್ರೆ ಇಲ್ಲಿ ಏನು ನಾವು ಸ್ಪೆಷಲ್ ವೇರಿಯೇಬಲ್ ತೊಗೊಂಡಿವಲ್ಲ ಅದು is equal to main ಇತ್ತಪ್ಪ ಅಂತಂದ್ರೆ ನಮಗೇನಾಗುತ್ತೆ, ಇದನ್ನು ನಾವು ಡೈರೆಕ್ಟ್ ಎಕ್ಸಿಕ್ಯೂಷನ್ ಸರ್ವರ್ ರನ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡತೈತಿ ಈ ಸೆಂಟೆನ್ಸ್ ಅನ್ನೋದು ತಿಳ್ಕೊಬೇಕು. ಸೊ ಆ್ಯಪ್ ಡಾಟ್ ರನ್ ಹೌದ್ರೆ so run equal to debug, debug is equal to true ಹೌದ್ರೆ ಟ್ರೂ. ಈ ಬೇಕಾದ್ರೆ ಒಂದು ಪೋರ್ಟ್ ಅಂತೇಳಿ ನೀವು ಕಾಲ್ ಮಾಡಿ ಯಾವ ಪೋರ್ಟ್ನಾಗ ರನ್ ಮಾಡ್ಬೇಕು. ನಾವು ಫೈವ್ ತೌಸಂಡ್ ಬೇಡಪ್ಪ, ಫೈವ್ ತೌಸಂಡ್ ಒನ್ನಾಗ ರನ್ ಆಗ್ಬೇಕಂತಂದ್ರೆ ಸೊ ನೀವು ಇಲ್ಲಿ ಪೋರ್ಟ್ನೊಳಗೆ ಫೈವ್ ತೌಸಂಡ್ ಒನ್ ಅಂತ ಕೊಡ್ಬೇಕು. ಇದನ್ನು ನೀವು ನೆನಪಿಟ್ಕೋರಿ. ನಾನು ಇದನ್ನು ರನ್ ಮಾಡಿದಾಗ ಫೈವ್ ತೌಸಂಡ್ ಒನ್ ಅಲ್ಲಿ ಬ್ರೌಸರ್ನೊಳಗೆ ಕಾಲ್ ಮಾಡಿದ್ರೆ ಅಷ್ಟೇ ಹಿಟ್ ಆಗುತ್ತೆ, ಫೈವ್ ತೌಸಂಡ್ ಅಲ್ಲ. ಯಾಕಂದರೆ ನಾನು ಇಲ್ಲಿ ಪೋರ್ಟ್ ಏನು ಕೊಟ್ಟೀನಿ, ಸೊ ಫೈವ್ ತೌಸಂಡ್ ಒನ್ ಅಂತ ಕೊಟ್ಟೀನಿ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, I will ಈಗ Python ನೀವು ಏನು ಮಾಡ್ಬೇಕು, ಇದನ್ನು ರನ್ ಹೆಂಗೆ ಮಾಡೋದು, ಕಮ್ ಟು the terminal. ಇಲ್ಲಿ ಟರ್ಮಿನಲ್ಗೆ ಬರ್ರಿ. ಸೊ you should ಕ್ಲಿ ನಾ ಏನು ಕ್ಲಿಯರ್ ಅಂತ ಬರದೆ ಕ್ಲಿಯರ್ ಆತೀಗ. ಸೊ ನಾನೇನೀಗ ಹೆಂಗೆ ರನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಸಿಂಪಲ್ ಐತಿ, Python ಯೂಸ್ ಮಾಡಿರಿ. ಸೊ ನನ್ನ ಫೈಲ್ ಹೆಸರು ಏನೈತ್ರಿ, ಸರ್ವರ್ ಅಂತ ಐತಿ. So server dot P Y ಅಂತ ಹೊಡೆದ್ರೆ ಸಾಕು. ಸೊ ಇದು ರನ್ನಿಂಗ್ ಆತ. ಸೊ ನೋಡ್ರಿ, the Python is running. ಇಲ್ಲಿ ಕೆಳಗೆ ನಿಮಗೊಂದು you are L ಕೊಟ್ಬಿಡ್ತೈತೆ ಅದು. ಸೊ ಈ you you are L ಅನ್ನು ಕಾಪಿ ಮಾಡ್ಕೊಂಡು ನಿಮ್ಮ ಬ್ರೌಸರ್ಗೆ ಬರ್ರಿ. ನನ್ನ ಬ್ರೌಸರ್ನ ಓಪನ್ ಮಾಡಿದೆ, ಬ್ರೇವ್ ಬ್ರೌಸರ್ನ ಯೂಸ್ ಮಾಡತ್ತೀನಿ ಅಂತಂದರೆ ಬ್ರೇವ್ ಬ್ರೌಸರ್ ಯೂಸ್ ಮಾಡಿದೆ, ರನ್ ಮಾಡಿದೆ ನೋಡಿರಿ. So message welcome to server Python server. ನೋಡಿರಿ, ಇದು ಹಿಟ್ ಆತ. ಎಲ್ಲಿಗಂತಂದ್ರೆ ಬೈ ಡಿಫಾಲ್ಟ್ ರೌಟರ್ ಹಿಟ್ ಆತ. ಎದಕ್ಕಂದ್ರೆ ನಾನಲ್ಲಿ ಫ್ರಂಟ್ ಸ್ಲ್ಯಾಶ್ ಅಂತ ಅಷ್ಟೇ ಕೊಟ್ಟಿಲ್ಲ, that's called default router. ಇದನ್ನು ನೀವು ನೆನಪಿಟ್ಕೋಬೇಕು. ಸೊ ಅಲ್ಲಿಂದ ರಿಕ್ವೆಸ್ಟ್ ಡಿಫಾಲ್ಟ್ ರೌಟ್ರಿಗೆ ಹೋತು, ಅಲ್ಲಿಂದ ರಿಸ್ಪಾನ್ಸ್ ಏನು ಬಂತ್ರಿ, ಸೊ ಒಂದು JSON ಫಾರ್ಮೆಟ್ನಾಗ ಬಂತು. JSON ಫಾರ್ಮೆಟ್ ಹೆಂಗಿರ್ತದೆ ಅಂತ ಹೇಳಿದೆ, ಒಂದು ಕೀ ಮತ್ತು ಒಂದು ವ್ಯಾಲ್ಯೂ ಇರ್ತೈತಿ. That will be displayed in a your browser. ಅಂದ್ರೆ ಸಕ್ಸಸ್ಫುಲ್ಲಿ ನಾವು ರಿಕ್ವೆಸ್ಟ್ ಕಳಿಸಿದ್ವಿ, ಸರ್ವರ್ ರನ್ ಮಾಡಿದ್ವಿ, ಸರ್ವರ್ನಿಂದ ರಿಸ್ಪಾನ್ಸ್ ತೊಗೊಂಡಿವಿ, ರಿಸ್ಪಾನ್ಸ್ ತೊಗೊಂಡು ಎಲ್ಲಿ ಪ್ರಿಂಟ್ ಮಾಡಿದ್ವಿ, ಸೊ ಬ್ರೌಸರ್ನಾಗ ಪ್ರಿಂಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಒಂದು ಸ್ಟೆಪ್ ಮುಂದೆ ಹೋಗಿ ಸರ ಮ ನಾವು ಮುಂದೆ ಇನ್ನೊಂದು ರೌಟ್ ಕ್ರಿಯೇಟ್ ಮಾಡೋಣ. So at the rate app route. So ಇಲ್ಲಿ ರೌಟ್ ಹೌದ್ರೆ, ಸೊ ಇಲ್ಲಿ ನೀವು ಎ ಪಿ ಐ ಅಂತೇಳಿ ಬಾ ಸ್ಟ್ಯಾಂಡರ್ಡ್ ಫಾರ್ಮೆಟ್ ನಾವು ಯೂಸ್ ಮಾಡ್ಬೋದು, ಎ ಪಿ ಐ. ಸೊ ಮುಂದೆ ನಿಮ್ಮ ಹೆಸರು ಕೊಡಲ್ಲ. ಸೊ ನಾವು ವಿಜಯ್ ಅನ್ನೋನು ಕಾಲ್ ಮಾಡಿದರೆ ಏನಾಗಬೇಕು, ಸೊ ಹಿಂಗೂ ಕೊಟ್ಟರೆ ನಡಿತೈತಿ. ಸೊ ಮೆಥಡ್ಸ್ ಯಾವ್ದು, ಗೆಟ್ ಹೌದ್ರೆ. ಸೊ ಅಂದ್ರೆ ನಮಗೆ ಈಗ ಯಾವ ಮೆಥಡ್ ಯಾವ ಮೆಥಡ್ ನಾವು ಕ್ರಿಯೇಟ್ ಮಾಡಬೇಕು ಫಂಕ್ಷನ್, ವಿಜಯ್ ಅನ್ನೋ ಮೆಥಡ್ಲೆ ಒಂದು ಫಂಕ್ಷನ್ ಬರಿಬೇಕಂದಂಗೆ ಆತ. So def, so de def it is an Keyword to create and function, ಅದು ನಿಮ್ಗೆ ಗೊತ್ತೈತಿ. ಸೊ ನೆಕ್ಸ್ಟ್ ನಾ ಏನು ಮಾಡಿದೆ, ವಿಜಯ್ ಅಂತೇಳಿ ಒಂದು ಫಂಕ್ಷನ್ ಬರೆದೆ. ಸೊ ಕೋಲನ್ ಕೊಟ್ಟೆ. ನೆಕ್ಸ್ಟ್ ರಿಟರ್ನ್ ಏನು ಮಾಡ್ಬೇಕು, ಅದನ್ನು ಬರಿಬೇಕು. ಸೊ ಇಲ್ಲಿ ಏನು ಮಾಡ್ಬೇಕು ರೀ, ಯಾವಾಗಿದು ರಿಸ್ಪಾನ್ಸ್ ವಿಜಯ್ಗೆ ಬ ರಿಕ್ವೆಸ್ಟ್ ವಿಜಯ್ಗೆ ಬರ್ತೈತಿ, ನೀವೇನು ಮಾಡ್ಬೇಕು, ರಿಸ್ಪಾನ್ಸ್ ಕಳಿಸ್ಬೇಕು. ಯಾವ ಫಾರ್ಮೆಟ್ನಾಗ ಕಳಿಸ್ಬೇಕು ರೀ, JSON JSON ಫಾ ಜೇಸನ್ನಿಫೈ ಅಂತ ಐತಲ್ಲ ಆ ಫಾರ್ಮೆಟ್, ಅಂದ್ರೆ JSON ಅಂದ್ರೆ ನಡೀತೈತಿ ನೀವು. ಸೊ ಈ ಫಾರ್ಮ್ಯಾಟ್ನೊಳಗೆ ನೀವು ಏನು ಕಳಿಸ್ಬೇಕು, ನಿಮ್ಮದು ಈ ಸದ ಒಂದು ಬೇರೆ ಮಾಡೋಣ, ಕಾಲೇಜ್ ನೇಮ್ ಅಂತ ಮಾಡೋಣ. ಸೊ ಕಾಲೇಜ್ ನೇಮ್ ವಿಜಯ್ನ ಕರೆದಾಗ ಕಾಲೇಜ್ ನೇಮ್ ಪ್ರಿಂಟ್ ಆಗ್ಬೇಕಂತ ಇಟ್ಕೋರಿ, ಕಾಲೇಜ್. ಓಕೆ, ಸೊ ಇಲ್ಲಿ ಒಂದು ಕೀ ಆತ, ಇನ್ನು ಕಾಲೇಜ್ ನೇಮ್ ಕೊಡ್ಬೇಕಲ್ಲ, ಸೊ ವಿಜಯ್ ಕಾಲೇಜ್ ಅಂತ ಕೊಡ್ತೀನಿ, ವಿಜಯ್ ಕಾಲೇಜ್. ಯಾವಾಗ ವಿಜಯ್ಗೆ ನೀವು ರಿಕ್ವೆಸ್ಟ್ ಕಳಿಸ್ತೀರಲ್ಲ ಅವಾಗ ಏನು ಮಾಡ್ಬೇಕ್ರಿ, so Vijay college of engineering and technology ಅಂತೇಳಿ ಬರೆದ್ರಿ. ಸೊ ಯಾವಾಗ ನಿಮ್ಮ ಅಪ್ಲಿಕೇಶನ್ ಎ ಪಿ ಐ ವಿಜಯ್ಗೆ ಹಿಟ್ ಮಾಡ್ತೈತಿ, so A P I is the standard keyword, ನೀವು ಬೇಕಾದ್ರೆ ಯೂಸ್ ಮಾಡಿರಿ, ಬೇಡಪ್ಪ ಅಂತ ವಿಜಯ್ ಅಂತೇಳಿ ಅಷ್ಟನ್ನು ಯೂಸ್ ಮಾಡಿರಿ. ಆಮೇಲೆ ವಿ ಯಾವಾಗ ಇದಕ್ಕೆ ಹಿಟ್ ಆಗುತ್ತೆ ಅಂದ್ರೆ ರಿಕ್ವೆಸ್ಟ್ ಬರ್ತದೆ, ಯಾವುದು ಮೆಥಡ್ ಎಕ್ಸಿಕ್ಯೂಟ್ ಆಗುತ್ತೆ, ವಿಜಯ್ ಅನ್ನೋ ಮೆಥಡ್ ಎಕ್ಸಿಕ್ಯೂಟ್ ಆಗುತ್ತೆ. ಈ ಮೆಥಡ್ ಎಕ್ಸಿಕ್ಯೂಟ್ ಆದಗಳು ಏನು ಬರ್ದೇನ, ರಿಟರ್ನ್ ಮಾಡು. ಏನು ರಿಟರ್ನ್ ಮಾಡು, ಒಂದು JSON ಫಾರ್ಮ್ಯಾಟ್ ಹೆಂಗೈತ್ರಿ, ಕೀ ಮತ್ತು ಒಂದು ವ್ಯಾಲ್ಯೂದೊಳಗೈತಿ. ಸೊ ಇದನ್ನು ನಾ ಏನು ಮಾಡ್ತೀನಿ, ರಿಟರ್ನ್ ಮಾಡಂತ ಬರ್ತೀನಿ. ಸೊ ಈಗ ನಾವು ಇದನ್ನು ಎಕ್ಸಿಕ್ಯೂಟ್ ಮಾಡೋಣ. ಸೊ ಸೊ ಅದನ್ನು ಸೇವ್ ಮಾಡಿರಿ, ಕಂಟ್ರೋಲ್ ಎಸ್ ಹೊಡೆದ್ರೆ ಸೇವ್ ಮಾಡಿದ್ರೆ ಅಷ್ಟನ್ನು ಅದು ಏನಾಗುತ್ತೆ, ಎಫೆಕ್ಟ್ ಆಗುತ್ತೆ. ಸೊ ಈಗ ಹೆಂಗೆ ಕಾಲ್ ಮಾಡೋದು ಅಂತೇಳಿ ಒಂದು ಕ್ವಶನ್ ಬಂತು. ಈಗ ನಮ್ದು ಆಲ್ರೆಡಿ ಡಿಫಾಲ್ಟ್ ಏನದ ರೀ, ಬ್ರೌಸರ್ನೊಳಗೆ ರನ್ ಆಗತೈತಿ. ಈಗ ನಾ ಯಾರನ್ನ ಕಾಲ್ ಮಾಡ್ಬೇಕು, ಈಗ ಎ ಪಿ ಐ ವಿಜಯನ್ ಕಾಲ್ ಮಾಡ್ಬೇಕಲ್ಲ. ಸೊ ಇದನ್ನು ಹೊಡೆದು ಬಿಟ್ರೆ ನೋಡ್ರಿ, college Vijay college engineering and technology. So ಇದು ಇಷ್ಟು ಏನಪ್ಪ ಅಂತಂದರೆ to creating the web server using the Python. ಅದರೊಳಗೆ ಫ್ರೇಮ್ವರ್ಕ್ ಯಾವ್ದು ಬಳಸೀವಿ ನಾವು, ಸೊ ಫ್ಲಾಸ್ಕ್ ಅಂತೇಳಿ ಒಂದು ಏನು ಫ್ರೇಮ್ವರ್ಕ್ ಐತಲ್ಲ ಅದನ್ನು ಯೂಸ್ ಮಾಡಿವಿ. ಫ್ಲಾಸ್ಕ್ ಏನು ಮಾಡ್ತೈತಪ್ಪ ಅಂತಂದ್ರೆ ರಿಕ್ವೆಸ್ಟ್ ಮತ್ತು ರಿಸ್ಪಾನ್ಸ್ ಏನು ಸರ್ವ ಇದು ಕ್ಲೈಂಟಿಂದ, ಕ್ಲೈಂಟ್ ಅಂದರೆ ಬ್ರೌಸರ್ ನೆನ್ಪಿಟ್ಕೋರಿ, ಅಲ್ಲಿಂದ ಬಂದಿದ್ದನ್ನು ರಿಕ್ವೆಸ್ಟನ್ನು ಹ್ಯಾಂಡಲ್ ಮಾಡ್ತೈತಿ ಮತ್ತು ಅದಕ್ಕೆ ಹೊಳ್ಳಿ ಏನು ರಿಸ್ಪಾನ್ಸ್ ಕೊಡಬೇಕಲ್ಲ ಅದು ಕೊಡೋ ಜವಾಬ್ದಾರಿ. ಅಂದ್ರೆ it's a responsible for a taking a request and sending back to the response to the browser. ಇದನ್ನು ಇಷ್ಟ ತಿಳ್ಕೊಬೇಕು. ತೋ ತಿಳ್ಕೊಂಡು ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದರೆ you will creating the your own server, web server using Python. So ಇದನ್ನು ಇಷ್ಟೂ ಏನಪ್ಪ ಅಂತಂದರೆ ಸೊ ಏನು ಯೂಸಿಂಗ್ Python ಅಂಥೇಳಿ ನಾವು ಏನು ನಾವು ಸರ್ವರನ್ನು ಕ್ರಿಯೇಟ್ ಮಾಡಿದ್ವಿ. ಸೊ ಹಿಂಗೆ ಇದು ವೆಬ್ ಸೀರೀಸ್ ಏನೈತಲ್ಲ ಇದು ಕಂಟಿನ್ಯೂ ಆಗುತ್ತೆ. ವೆಬ್ಸೈಟ್ ಕಂಟೆಂಟ್ ಏನೇನು ಬೇಕಲ್ಲ ಅದೆಲ್ಲ ಕಂಟಿನ್ಯೂ ಆಗುತ್ತೆ. ನಿಮಗಿದು ಚಲೋ ಅನಿಸಿದ್ದಪ್ಪ ಅಂತಂದರೆ, ನಿಮಗೆ ತಿಳಿದಿತ್ತಪ್ಪ ಅಂತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರೆಯಕ್ಕೆ ಹೋಗ್ಬೇಡ್ರಿ. ಧನ್ಯವಾದಗಳು. Thank you very much for your time.